Good morning friends. ಇವತ್ತು ಬಂದುಬಿಟ್ಟು ನೋಡಿ, ಬೆಳಗ್ಗೆ ಟೈಮ್ ಬಂದುಬಿಟ್ಟು ಇವಾಗ 6:30. ನಮ್ಮ ಕಲಬುರ್ಗಿ, ನಮ್ಮ ಹೆಮ್ಮೆ, ನಮ್ಮ ಕಲ್ಯಾಣ ಸಾರಿಗೆ, ನಿಮ್ಮ ಊರಿಗೆ. ನೋಡಿ, ಆ ಥರ ಲೈಟ್ ಕೊಟ್ಟಿದ್ದಾರೆ. ಸಖತ್ ಕಾಣ್ತಿದೆ ಇದು ಮಾತ್ರ. ಬನ್ನಿ ನೋಡ್ಕೊಳ್ಳೋಣ ರೂಟ್ ಯಾವ ಸ್ಟಾರ್ಟ್ ಇದೆ ಅಂತ. ಅಲ್ಲಿ ಬಿಜಾಪುರ ಡಿವಿಷನ್ ಗಾಡಿ, ಡಿಪೋ ಸಿಂದಗಿ ಇರ್ಬೋದು. ಎಸ್, ಸಿಂದಗಿನೇ. K 36 F 1561 Raichur second one ಇರ್ಬೋದು ಇದು. ಕಲಬುರಗಿ ಬಳ್ಳಾರಿ ಸಿಂಧನೂರು ಡಿಪೋ ಆಪ್ರೇಟ್ ಮಾಡ್ತಾ ಇರೋದು. ನೋಡಿ ಕಾಣಿಸ್ತಿದೆ ಕಲಬುರಗಿ ಬಳ್ಳಾರಿ ವಾಯ ಬಂದ್ಬಿಟ್ಟು ಜೇವರ್ಗಿ, ಶಾಪುರ್, ಲಿಂಗಸೂರು, ಸಿನ್ನೂರು, ಸಿರುಗುಪ್ಪ. ನೈಟ್ ಬಂದಿರೋ ಗಾಡಿ ಇವಾಗ ಡೇ ಓಡ್ತಿದೆ. ನೋಡಿ, ದಾವಣಗೆರೆ ಗಾಡಿ ಇದು. ಸೆಕೆಂಡ್ ಡಿಪೋ ಆಪ್ರೇಟ್ ಮಾಡ್ತಾ ಇರೋದು. ಕಲಬುರಗಿ ಬಿಜಾಪುರ, ಕಲಬುರಗಿ ಹೈದರಾಬಾದ್, ಕಲಬುರಗಿ ಬೀದರ್. ಕಲಬುರಗಿ ದಾವಣಗೆರೆ ವಾಯ ಬಂದ್ಬಿಟ್ಟು ಲಿಂಗಸೂರು, ಸಿನ್ನೂರು, ಹೊಸಪೇಟೆ, ಹರಿಹರ. ಸೆಕೆಂಡ್ ಡಿಪೋ ಆಪ್ರೇಟ್ ಮಾಡ್ತಾ ಇರೋದು. ಯಾವುದು ಗಾಡಿ? ಬಿಜಾಪುರ ಜಮಖಂಡಿ ನಾನ್ ಸ್ಟಾಪ್ ಬಿಟ್ಟಿದ್ದಾರೆ ನೋಡಿ. ಕಲಬುರಗಿ ಫಸ್ಟ್ ಡಿಪೋ ಅದು. K 33 F 521 ಗಾಡಿ number. Kalaburagi first depot. Kalaburagi Bijapur non stop second depot operate ಮಾಡ್ತಾ ಇರೋದು ಕಲಬುರಗಿ.
Kalaburagi Hyderabad to Humnabad Zaheerabad second depot operate ಮಾಡ್ತಿರೋದು. ಇಲ್ಲಿ ಸಾಕಷ್ಟಿದೆ, ಅರ್ಧ ತಾಸು ಒಂದು ಬಸ್ಸಸ್ ಇದೆ. Kalaburagi Bidar non stop first depot operate ಮಾಡ್ತಿರೋದು ಅದನ್ನು. ನೋಡಿ, ಹೊಸ ಕಲ್ಯಾಣ ಡಿಪೋ ಆಪ್ರೇಟ್ ಮಾಡ್ತಾರೆ. ಕಲಬುರಗಿ ಟು ನಿಲಂಗ ಬಂದ್ಬಿಟ್ಟು ಕಮಲಾಪುರ, ಬಸವ ಕಲ್ಯಾಣ, ಮುಡಬಿ ಅಂತೆ. ಮುಡಬಿ ಬೀದರ್ ಡಿವಿಷನ್ ಬಸವ ಕಲ್ಯಾಣ ಡಿಪೋ ಆಪ್ರೇಟ್ ಮಾಡ್ತಿರೋದು. ನಿಂತಿದೆ ನೋಡಿ ಧಾರವಾಡ ಚಿಂಚೋಳಿ ನೈಟ್ ಬಂದಿರೋ ಗಾಡಿ. ಗಾಣಗಾಪುರ ಬಂದ್ಬಿಟ್ಟು ವಾಸ್ಕೋ, ಬಿಜಾಪುರ್, ಬೆಳಗಾವಿ, ಸಿಂದಗಿ, ಕಲಬುರಗಿ, ಕದಂಬ ಕದಂಬ ಗಾಡಿ. ಪಣಜಿ ಟು ಗಾಣಗಾಪುರ್. ಕಲಬುರಗಿ ಹೊಸಪೇಟೆ ವಾಯ್ ಶಹಾಪುರ್, ಲಿಂಗಸೂರು, ಸುನ್ನೂರು, ಗಂಗಾವತಿ. ಈಗ ಸಾಕಷ್ಟು ಬರ್ತಾ ಇವೆ ಗಾಡಿಗಳು. ತುಳಜಾಪುರ ವಾಯ್ ಬಂದ್ಬಿಟ್ಟು ಕಲಬುರಗಿ, ಆಳಂದ, ಮರ್ಗ ಚಿತ್ತಾಪುರ ಡಿಪೋ ಆಪ್ರೇಟ್ ಮಾಡ್ತಾ ಇರೋದು BS3 ಗಾಡಿ. ನೋಡಿ ಫ್ರೆಂಡ್ಸ್, ಆಳಂದ ಟು ಮೂಡಲಗಿ ವಾಯ್ ಬಂದ್ಬಿಟ್ಟು ಬಿಜಾಪುರ, ಜೇವರ್ಗಿ, ರಬಕವಿ ಆಳಂದ ಡಿಪೋ ಆಪ್ರೇಟ್ ಮಾಡ್ತಿರೋದು. ಗೊತ್ತಿಲ್ಲ, ಹೊಸ ರೂಟ್ ಇರ್ಬೋದು ಅದನ್ನು. ಇಲ್ಲಿ ನೋಡಿ ದತ್ತಾತ್ರೇಯ ಕಾಣ್ತಿದೆಯಾ ಗಾಡಿ. ಗಾಣಗಾಪುರ ಟು ಹಡಗಲಿ. ನೋಡಿ ಹುಮ್ನಾಬಾದ್ ಟು ಮೀರಜ್ ವಾಯ್ ಬಂದ್ಬಿಟ್ಟು ಕಲಬುರಗಿ, ಅಫ್ಜಲ್ಪುರ್, ಬಿಜಾಪುರ್, ಅಥಣಿ. ಹುಮ್ನಾಬಾದ್ ಡಿಪೋ ಆಪ್ರೇಟ್ ಮಾಡ್ತಿರೋದು. ಮೀರಜ್ಗೆ ಹೋಗ್ತಿದೆ ಇವಾಗ. ನೋಡಿ ಇನ್ನೊಂದು route Ganagapur to Raichur non stop service third depot operate ಮಾಡ್ತಿರೋದು. ವಾಯ್ ಬಂದ್ಬಿಟ್ಟು ಕಲಬುರಗಿ, ಯಾದಗಿರಿ, ಕಲಬುರಗಿ ವಿಭಾಗ ಎರಡನೇ ವಿಭಾಗ ಇದು. ಥರ್ಡ್ ಡಿಪೋ ಆಪ್ರೇಟ್ ಮಾಡ್ತಿರೋದು. ನೋಡಿ ಧಾರವಾಡ ಗಾಡಿ ಹೊರಡ್ತಾ ಇದೆ ಇವಾಗ. ಕಲಬುರಗಿ ಧಾರವಾಡ ವಾಯ್ ಬಂದ್ಬಿಟ್ಟು ಅಫ್ಜಲ್ಪುರ, ಸಿಂದಗಿ, ಬಿಜಾಪುರ, ಜಮಖಂಡಿ, ರಾಮದುರ್ಗ. ಧಾರವಾಡ ಡಿಪೋ ಆಪ್ರೇಟ್ ಮಾಡ್ತಿರೋದು. ಗ್ರಾಮಾಂತರ ವಿಭಾಗ ಮಾಡಿದ್ದಾರೆ ನೋಡಿ ಇವಾಗ. BS6 ಗಾಡಿ.
ಇದು ಯಾವುದು ಗುರು ಗಾಡಿ? ಕಲಬುರ್ಗಿ ಸೊಲ್ಲಾಪುರ ಮಾವರಿಪುರಿ ಕಲ್ಕೋಟ್ ಆಳಂದ ಡಿಪೋ ಆಪರೇಟ್ ಮಾಡ್ತಿರೋದು. ಕಲಬುರ್ಗಿ ಗುರುಮಿಠಕಲ್ ವಾಯ್ ಬಂದ್ಬಿಟ್ಟು ಸೇಡಂ ಒಳಗಿನ ರೂಟ್ ಇದು, ಇನ್ನೊಂದು route. Kalaburagi Sedam not allowed passes. Kalaburagi first depot ಇದನ್ನು.